ನಮಸ್ಕಾರ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ತಯಾರಿಯಲ್ಲಿ ಬ್ಯುಸಿ ಆಗಿದ್ರ ಅಂತ ನನಗೆ ಚೆನ್ನಾಗಿ ಗೊತ್ತು, ನಾನು ಕೂಡ. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನದು ಕೆಲವು ಟಿಪ್ಸ್ಗಳು ನೋಡಿ. ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ವಿವಿಧ ಬಗೆಯ ಸಿಹಿ ತಿನಿಸುಗಳನ್ನು ಮಾಡಿ ಕಷ್ಟಪಟ್ಕೊಂಡು ಹಬ್ಬ ಮಾಡಬೇಕು ಅಂತ ನಾವು ಮುಂದೆ ಬಂದ್ಬಿಡ್ತೀವಿ. ಹಬ್ಬದ ದಿನ ಲಕ್ಷ್ಮಿಗೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಕೂಡ ಮಾಡ್ತೀವಿ. ಆದರೆ ಒಂದು ಮರೆತು ಬಿಡ್ತೀವಿ, ನಾವೇ ಅಲಂಕಾರವನ್ನು ಮಾಡ್ಕೊಳ್ಳಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿ ನಮ್ಮೆಲ್ಲರ ಅಮ್ಮ. ಅಮ್ಮ ಯಾವತ್ತೂ ಮಕ್ಕಳು ಚೆನ್ನಾಗಿರೋದು ಬೇಡ, ನಾನೊಬ್ಳು ಚೆನ್ನಾಗಿರ್ಬೇಕು ಅನ್ನಲ್ಲ ರೀ. ಹಾಗಾಗಿ ಅಮ್ಮನ ಮುಂದೆ ನಮ್ಮ ಅಲಂಕಾರ ತುಂಬ ಚೆನ್ನಾಗಿರಲಿ. ಎರಡನೇ ಪಾಯಿಂಟ್ ಏನಂದರೆ, ಕೆಲವರು ಬೇರೆಯವ್ರ ಮನೆಯಲ್ಲಿರೋ ಬೆಳ್ಳಿ ಐಟಮ್ಸ್ಗಳನ್ನ ನೋಡಿ, ಚಿನ್ನದ ಐಟಮ್ಸ್ ನೋಡಿ ತುಂಬ ಕೊರಗ್ತೀರ. ಹಾಗೆ ಮಾಡೋಕ್ಕೆ ಹೋಗಬೇಡಿ. ಮನೆಯ ಒಡತಿಗೆ ಯಾವ ವರ್ಣ ಹಾಗೆ ಬರುತ್ತೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಕೆಲವರಿಗೆ ತಾಮ್ರ ವರ್ಣ, ತಾಮ್ರದ ವಸ್ತುಗಳು, ಕೆಲವರಿಗೆ ಹಿತ್ತಾಳೆಯ ವಸ್ತುಗಳು, ಕೆಲವರಿಗೆ ಮಣ್ಣಿನ ವಸ್ತುಗಳು ರೀ. ಇವು ಕೂಡ ತುಂಬ ಶ್ರೇಷ್ಠವಾದವು. ಹಾಗಾಗಿ ಬೆಳ್ಳಿಯ ದೀಪಗಳನ್ನು ಇಟ್ಟು, ಬೆಳ್ಳಿಯ ತಟ್ಟೆಗಳನ್ನು ಇಟ್ಟು ಪೂಜೆ ಮಾಡಬೇಕು ಅಂತ ಎಲ್ಲೂ ರೂಲ್ಸ್ ಮಾಡಿಲ್ಲ. ನಿಮ್ಮ ಮನೇಲಿ ಏನಿದೆಯೋ ಅದನ್ನು ಇಟ್ಟು ಸಂತೋಷವಾಗಿ ಭಕ್ತಿಯಿಂದ ಪೂಜೆ ಮಾಡಿ. ಇಂದಿನ ಕಾಲದಲ್ಲಿ ನಾವು ಕಾಂಡಿಮೆಂಟ್ಸು, ಬೇಕರಿಗಳೆಲ್ಲ ತಿನ್ನೋದಕ್ಕೆ ದುಡ್ಡುಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಅಮ್ಮ ಏನು ಮಾಡೋಳು, ಈ ಕರಿದ ತಿಂಡಿಗಳನ್ನು, ಸಿಹಿ ತಿನಿಸುಗಳನ್ನೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಒಂದು ನೆಪ ಮಾಡಿಕೊಂಡು ಮನೆಯಲ್ಲೇ ಅಡುಗೆ ಮಾಡೋಳು. ಹಾಗಾಗಿ ಅದನ್ನೆಲ್ಲ ನಾವು ತಿಂತಾ ಇದ್ವಿ, ದೇವ್ರಿಗೂ ಎಡೆ ಅಂತ ಇಡ್ತಾ ಇದ್ವಿ. ಬಟ್ ದೇವ್ರಿಗೆ ಅಷ್ಟೊಂದು ಸಿಹಿ ತಿನಿಸುಗಳನ್ನ ಎಡೆ ಇಡಬೇಕಂತ ಎಲ್ಲೂ ರೂಲ್ಸ್ ಇಲ್ಲ. ಅದಕ್ಕೋಸ್ಕರ ನೀವು ಹೋಗ್ಬಿಟ್ಟು ಬೇಕ್ರಿಗಳಲ್ಲೋ ಕಾಂಡಿಮೆಂಟ್ಸ್ನಲ್ಲೋ ಕೊಂಡ್ಕೊಂಬಂದ್ಬಿಟ್ಟು, ಇಲ್ಲ ಮನೆಯಲ್ಲೇ ಮಾಡೋಕ್ಕಾಗದೆ ಪರದಾಡ್ಕೊಂಡು ತುಂಬ ಬಗೆಯ ಸಿಹಿ ತಿನಿಸುಗಳನ್ನ ಮಾಡಿ ಅದನ್ನು ದೇವ್ರ ಮುಂದೆ ಎಡೆ ಹಾಕಿ ಅದನ್ನು ಮತ್ತೆ ಬೆಳಗ್ಗೆ ತಿನ್ನೋದಕ್ಕಾಗಲ್ಲ, ಗಟ್ಟಿ ಆಗ್ಬಿಟ್ಟಿರುತ್ತೆ. ಹಂಗೆ ಮಾಡಬೇಡಿ, ಅನ್ನವನ್ನು ವೇಸ್ಟ್ ಮಾಡಬೇಡಿ ಯಾವತ್ತೂ. ಎಷ್ಟು ಬೇಕೋ ಅಷ್ಟೇ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಹೋಳಿಗೆ ಇರ್ಬೋದು, ಒಂದು ಪಾಯಸ ಇರ್ಬೋದು, ಒಂದು ಸಜ್ಜಿಗೆ ಇರ್ಬೋದು, ಏನೋ ಒಂದು ನಿಮ್ಮಲ್ಲಿ ಏನಿದೆಯೋ ಅದನ್ನು ಭಕ್ತಿಯಿಂದ ಮಾಡಿಡಿ ಸಾಕು. ನಿಮ್ಮ ಮನೆ ಮಕ್ಕಳೆಲ್ಲ ಏನು ಇಷ್ಟಪಡ್ತಿಂತಾರೋ ಅದನ್ನೇ ಮಾಡಿಡಿ. ಅದಾದ ನಂತರ ಕೆಲವರು ದುಡ್ಡು, ಎಷ್ಟು ದುಡ್ಡು ಇಡಬೇಕು, ಎಲ್ಲೆಲ್ಲಿದೆ ದುಡ್ಡು ಇಡಬೇಕು ಅಂತ. ವರಮಹಾಲಕ್ಷ್ಮಿ ಏನೋ ಅಕ್ಷಯ ತದಿಗೆನಾ ಡಬಲ್ ಆಗಲಿ ಅನ್ನೋದಕ್ಕೆ ಏನಿಲ್ಲ. ಅಲ್ಲಿ ಒಂದು ಆ್ಯಕ್ಚುಲಿ ಕಬ್ಬಿಣದ ವಸ್ತುವನ್ನು ಇಡಬೇಕು. ಅದಕ್ಕಾಗಿ ಕಾಯಿನ್ಗಳನ್ನ ಇಡ್ತಾ ಇದ್ರು ಅವಾಗ, ನಾಣ್ಯಗಳನ್ನು. ಅರ್ಥ ಮಾಡ್ಕೊಳ್ಳಿ, ಅದನ್ನು ಮುಂದೆ ಇಡಬೇಕು ಅಂತ ಹೇಳಿದ್ದು. ನೋಟುಗಳನ್ನ ಕಂತೆಗಳನ್ನ ಇಟ್ಟು ತೋರಿಸ್ಕೊಳಕ್ಕಲ್ಲ. ಅದೆಲ್ಲ ಬಿಡಿ. ಆಮೇಲೆ ಎಲ್ಲ ಪೂಜೆ ಮಾಡಿ 5:30 ಗೋಧೂಳಿ ಲಗ್ನ, ಅಮ್ಮ ಮನೆಗೆ ಬರ್ತಾಳೆ ವರಮಹಾಲಕ್ಷ್ಮಿ ನಮ್ಮ ಭಕ್ತಿಗೆ ಮೆಚ್ಚಿ. ಆದರೆ ನಾವು ಕುಂಕುಮಕ್ಕೆ ಕರಿಬೇಕು ಅನ್ನೋ ಬರದಲ್ಲಿ ಬೇರೆಯವ್ರ ಮನೇಲಿ ಹೋಗಿ ಕೂತ್ಕೊಂಡಿರ್ತೀವಿ. ಇದೆಷ್ಟರ ಮಟ್ಟಿಗೆ ಸರಿ?
ವರಮಹಾಲಕ್ಷ್ಮಿ ವ್ರತ ಮಾಡಿದಾಗ ಒಂದು 5 ಜನ, ಒಂದು 9 ಜನ ಮುತ್ತೈದರಿಗೆ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಕೊಡಬೇಕಾದ್ದು ಧರ್ಮ. ಅದಕ್ಕೆ ನಾನು ತುಂಬ ಜನ ಕರೆಸ್ತೀನಿ, ಇಡೀ ಬೀದಿಯವ್ರನ್ನೆಲ್ಲ ನಮ್ಮ ಮನೆಗೆ ಕರೆಸ್ಬಿಟ್ಟು ತೋರಿಸ್ಕೋಬೇಕು ನಾನು ಅಂತ ಹೇಳಿ, ನೀವು ಕುಂಕುಮ ಕರಿತೀನಿ ಅಂತ ಹೇಳಿ ಇಲ್ಲಿ ಮನೆಗೆ ಬರೋರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಯಾರೂ ಇರೋದೇ ಇಲ್ಲ. ಯಾರಾದರೂ ಗಂಡಸರುಗಳನ್ನ ಕೂರಿಸ್ಬಿಟ್ಟು ಹೋಗ್ತೀವಿ, ಅವ್ರು ನೀಟಾಗಿ ಕೊಡ್ತಾರಾ? ಇಲ್ಲ. ನಮ್ಮ ಥರ ಅವರು ಪ್ರೀತಿಯಿಂದ ಬರ್ಮಾಡಿಕೊಂಡು ಅವ್ರಿಗೇನು ಬೇಕೋ ಕೊಟ್ಟು ಕಳಿಸ್ತಾರಾ? ಇಲ್ಲ. ಆಗ ಲಕ್ಷ್ಮಿ ಒಲಿತಾಳೇನ್ರಿ? ನಮ್ಮ ಮನೆಗೆ ಬರೋರು ಅತಿಥಿ ದೇವೋಭವ ಅಂತಾರೆ. ನಮ್ಮ ಮನೆಗೆ ಬರೋರು 5 ಜನ ಆಗಲಿ 9 ಜನ ಆಗಲಿ ಅವರು ಮಡ್ಲು ತುಂಬಿ ಕಳಿಸ್ಬೇಕಾದ್ದು ನಮ್ಮ ಕರ್ತವ್ಯ, ಹೆಣ್ಣು ಮಕ್ಕಳ ಕರ್ತವ್ಯ. ಆ ಕೆಲಸವನ್ನು ಗಂಡು ಮಗು ಮಾಡ್ತಾನ? ಯೋಚನೆ ಮಾಡಿ. ಹಾಗಾಗಿ ನೀವು ಯಾರಾದರೂ ಮುತ್ತೈದೆಯರನ್ನ ಅರ್ಶಿನ ಕುಂಕುಮ ಕರಿಬೇಕು ಅಂದರೆ ಮಧ್ಯಾಹ್ನದ ಅವಧಿಯಲ್ಲಿ ಹೋಗಿ ಹೇಳ್ಬಿಟ್ಟು ಬಂದುಬಿಡಿ, ದಯವಿಟ್ಟು ಬನ್ನಿ ನಮ್ಮನೇಲಿ ಅರ್ಶಿನ ಕುಂಕುಮನ ತೊಗೊಂಡು ಹೋಗಿ ಅಂತ ಹೇಳಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬನ ಕಾಂಪಿಟೇಷನ್ ಮಾಡ್ಕೋಬೇಡಿ. ನಾನಾ ಅವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಅವ್ರು ಕೂರಿಸಿದಾರ ನಾನು ಕೂರಿಸಿದಾರ ಅಂತ ನೋಡ್ಕೊಂಬರೋದಕ್ಕೆ ಹೋಗ್ತೀವಿ ನಾವು. ಅವ್ರು ಹೇಗೆ ಮಾಡಿದ್ದಾರೆ ನಂದ ಅಂತ. ಬೇಡ ರೀ. ಇನ್ನು ಕೆಲವ್ರು ನೋಡಬೇಕು, ತುಂಬ ದೊಡ್ಡ ದೊಡ್ಡ ದೊಡ್ಡದಾಗಿ ಕೂರಿಸ್ಬಿಡ್ತಾರೆ ಮಹಾಲಕ್ಷ್ಮಿನ. ಅಲ್ಲ ರೀ, ಅಷ್ಟು ದೊಡ್ಡದಾಗಿ ನೀವು ಕೂರಿಸೋದಾದರೆ ನಾವು ಹೊರನಾಡು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆಲ್ಲ ಯಾಕೆ ಹೋಗಬೇಕು? ಚಿಕ್ಕದಾಗಿ ಚೊಕ್ಕವಾಗಿ ಮಾಡಿ, ತುಂಬ ವೈಭೋಗ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಇಷ್ಟೆಲ್ಲ ಮಾಡಿರೋ ನಾವು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಎಲ್ರಿಗೂ ಹೇಳಿ ಇವ್ರನ್ನೆಲ್ಲ ಮಾಡೋ ಅಷ್ಟೋದಕ್ಕೆ ಗಂಡ ಮಕ್ಳಿಗೆ ಊಟ ಹಾಕಬೇಕು ಅಂದರೆ 10:30 ಆಗಿರುತ್ತೆ ರಾತ್ರಿ. ಹಬ್ಬದ ದಿನ ನಾವೆಲ್ಲರೂ ಕೂತ್ಕೊಂಡು ಸಂತೋಷವಾಗಿ ಊಟ ಮಾಡಬೇಕು, ಇದು ಪದ್ಧತಿ. ನಾವು ಅವ್ರ ಮನೆ ಇವ್ರ ಮನೆ ಏನು ಮಾಡಿದ್ದಾರೆ ಅಂತ ನೋಡೋ ಬರದಲ್ಲಿ ಇವರು ರೀಲ್ಸ್ ನೋಡಿ ನೋಡಿ ಗಂಡ ಮಕ್ಕಳು ಅಲ್ಲೇ ಮಲಗ್ಬಿಟ್ಟಿರ್ತಾರೆ, ಊಟನೇ ಬೇಡ ಅನ್ನಂಗೆ. ನಾವು ಮಾಡಿರೋ ಅಡುಗೆ ಪದಾರ್ಥಗಳನ್ನು ಬಿಸಿ ಬಿಸಿಯಾಗಿ ಗಂಡ ಮಕ್ಕಳು ಮನೆಯವರಿಗೆಲ್ಲ ಬಡಿಸಿ ನಾವು ಕೂಡ ತಿಂದು ಒಂದು ತಾಂಬೂಲ ಜಗಿಬೇಕು ರೀ. ಇದು ನಮ್ಮ ಹಿಂದೂ ಸಂಪ್ರದಾಯ. ತಾಂಬೂಲ ಆಗಿಯೋ ಪದ್ಧತಿ ಎಷ್ಟು ಜನದ ಹತ್ರ ಇದೆ? ಅದನ್ನೆಲ್ಲ ಹಾಕೊಳ್ಳಲ್ಲ ನೀವು ಅಲ್ವಾ? ಸಂತೋಷವಾಗಿ ಮನೆಯವರೊಂದಿಗೆ ಕಾಲವನ್ನು ಕಳೆಯಿರಿ. ತೋರಿಕೆಯ ಬದುಕು ಬೇಡ ನಮಗೆ. ಯಾರೋ ಮನೆಗೆ ಎಷ್ಟೋ ಸಂಪತ್ತಿದ್ರೆ ನಮಗೆ ಬರುತ್ತೇನ್ರಿ? ಅವ್ರು ಬೆಳ್ಳಿ ಬಂಗಾರದಲ್ಲೇ ಅಲಂಕಾರ ಮಾಡಿದ್ರೆ ಮಾಡ್ತಾರೆ, ಪರವಾಗಿಲ್ಲ. ನೀವು ಯಾಕೆ ನೊತ್ಕೋತೀರಾ? ನಮಗಿದೆಯಲ್ಲ, ಹೂವು ಇದೆ, ಧೂಪ ಇದೆ, ದೀಪ ಇದೆ, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಭಕ್ತಿ ಇದೆ, ಪ್ರೀತಿ ಇದೆ. ಅಮ್ಮನ್ನ ಭಕ್ತಿಯಿಂದ ಕರಿಬೇಕಾ?
ವೈಭೋಗದಿಂದ ಕರಿಬೇಕಾ? ಲಕ್ಷ್ಮಿನ ವೈಭೋಗದಿಂದ ಕರೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆ ಅಂದರೆ ಆಲ್ರೆಡಿ ಅಮ್ಮ ವೈಭೋಗದಿಂದ ಕೂಡಿರೋ ಅಂಥವಳು, ನಾವೇ ಭಿಕ್ಷುಕರು. ಅಮ್ಮ ನನಗದಿಲ್ಲ ಇದಿಲ್ಲ ಅದು ಕೊಡು ಅಂತ ಕೇಳೋ ಅಂಥವ್ರು. ಅರ್ಥ ಮಾಡ್ಕೊಳ್ಳಿ, ಅಮ್ಮ ನಮ್ಮಮ್ಮ ದೇವತೆ ಅದು. ನಾವು ಇಷ್ಟಪಟ್ಟದನ್ನ ಕೊಡೋ ಅಂಥ ಅಮ್ಮ. ನಮಗೇನಿಲ್ಲ ಕುಂದುಕೊರತೆಗಳನ್ನು ಬೇಡ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ಇದು ಇತ್ತೀಚೆಗೆ ಹೇಗಾಗ್ತಾ ಇದೆ ಅಂದರೆ ಕಾಂಪಿಟೇಷನ್ ಹಬ್ಬ ಆಗೋಗಿದೆ. ಹಂಗೆ ಮಾಡ್ಕೋಬೇಡಿ, ಆರ್ಥಿಕ ಹೊರೆ ಮಾಡ್ಕೋಬೇಡಿ. ರಿಟರ್ನ್ ಗಿಫ್ಟ್ ಕೊಡೋ ಅಂಥ ಪದ್ಧತಿನ ರೂಢಿ ಮಾಡ್ಕೊಂಡಿದ್ದೀರಾ. ಯಾರೇ ಹೇಳಿದ್ರು ನಿಮಗೆ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ? ಮನೆಗೆ ಬಂದ ಅತಿಥಿಗಳಿಗೆ ನಾವು ಎಲೆ ಅಡಿಕೆ, ಬಾಳೆಹಣ್ಣು, ಸಾಧ್ಯವಾದರೆ ಒಂದು ತೆಂಗಿನಕಾಯಿ, ಇಲ್ಲಾಂದರೆ ಒಂದು ರವಿಕೆ, ಇಲ್ಲಾಂದರೆ ಒಂದು ವಸ್ತ್ರದಾನ ಮಾಡಬೇಕು ಅನ್ನೋದು ಪದ್ಧತಿ. ಈಗ ಅದನ್ನು ಬಿಟ್ಬಿಟ್ಟು ರಿಟರ್ನ್ ಗಿಫ್ಟ್ಸ್ ಅಂತ ಎಲ್ಲ ಬರ್ತಾ ಇದೆಯಲ್ಲ, ಯಾರು ಹೇಳಿದ್ದು? ಇದನ್ನೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಗಬೇಕು ಅನ್ನೋದು ಶಾಸ್ತ್ರ. ಹಾಗಾಗಿ ಎಲೆ ಅಡಿಕೆಯನ್ನು ದಾನ ಮಾಡಬೇಕು ಅನ್ನೋದು ಪದ್ಧತಿ, ಅದನ್ನು ಮಾಡಿ. ಅರ್ಥ ಆಯ್ತಾ? ಯಾರನ್ನೂ ನೋಡಿ ನಾವು ಆರ್ಥಿಕ ಹೊರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮಲ್ಲಿ ಏನಿದೆ ಅದನ್ನು ಬಳಸ್ಕೊಂಡು ನಾವು ತುಂಬ ಚೆನ್ನಾಗಿ ಅಲಂಕಾರವನ್ನು ನಾವು ಮಾಡಿಕೊಂಡು ಲಕ್ಷ್ಮಿಗೂ ಮಾಡಿ ನಮ್ಮ ಮನೆಯ ಕುಟುಂಬದ ಸದಸ್ಯರು ಎಲ್ರಿಗೂ ಹೊಟ್ಟೆ ತುಂಬ ಊಟವನ್ನು ಹಾಕಿ ನಮ್ಮ ಮನೆಗೆ ಬರೋ ಒಂದು 5 ಜನ ಆಗಿರ್ಬೋದು, ಒಂದು 9 ಜನ ಆಗಿರ್ಬೋದು, ಅಷ್ಟೇ ಮುತ್ತೈದೆಯರಿಗೆ ಕೈ ತುಂಬ ದಾನವನ್ನು ಮಾಡಿ ಮಡಿಲನ್ನು ತುಂಬಿ ಕಳಿಸೋ ಕೆಲಸವನ್ನು ಮಾಡಿದ್ರೆ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ನೀವು ಒಳಗಾಗ್ತೀರಾ. ಇಲ್ಲ ಅಂದರೆ ಅದೇ ಕಾಂಪಿಟೇಷನ್ನು, ಅದೇ ಮನೋರೋಗ, ಅದೇ ನೋವು. ಹಾಗಾಗಿ ಎಲ್ಲರೂ ಸಂತೋಷವಾಗಿ ಹಬ್ಬ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಾತುಗಳಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಸಾರಿ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.